ಕ್ಯಾಮ್ರಾಮ್ಯಾನ್ ನಿಜ ಆಮೇಲೆ ಅಷ್ಟೇ. ಟೇಸ್ಟಲ್ಲೇ ಅದು ಯಾವ ಪುಡಿ ಅವ್ರು ಏನು ಅದು ಅಂತ ಕಂಡುಹಿಡಿಬೇಕು. ಪಕ್ಕ ಗಿಫ್ಟ್ ಕೊಡ್ತೀನಿ ಆಯ್ತಾ ಗೆದ್ದವ್ರಿಗೆ. ಕಂಡುಹಿಡ್ಬಿಡ್ಲು. ಬಾಯ್, ಕಟ್ ಮಾಡು ಕಟ್ ಮಾಡು. ಏನು ನಾನು ಇಂಟ್ರೊಡಕ್ಷನ್ ಮರ್ತೋಗ್ಬಿಟ್ಟಿದ್ದೀನಿ. Hello, welcome to Namratha's Jeevana. So ಇವತ್ತು after a long time vlog ಮಾಡ್ತಾ ಇದ್ದೀವಿ. ಇವತ್ತು ಸ್ಪೆಷಲ್ ವ್ಲಾಗ್ ನನ್ನ ತಂಗಿರ ಜೊತೆ ಮಾಡ್ತಾ ಇದ್ದೀನಿ. ಗೇಮ್ ಮಾಡೋಣ, ಆಡ್ಸೋಣ ಇಬ್ರಿಗೆ ಅಂತ. ಸೊ ಇವರಿಬ್ರು ಹೆಣ್ಮಕ್ಳಾಗಿರೋದ್ರಿಂದ ಇವಾಗಿಂದನೇ ಸ್ವಲ್ಪ ಯಾವ ಪುಡಿ ಖಾರದ ಪುಡಿ ಬಗ್ಗೆ ಎಲ್ಲ ಬಗ್ಗೆ ತಿಳ್ಕೊಳ್ಳಿ ಅಂತ ಸೊ ಚಾಲೆಂಜ್ ಇದು. ಸೊ ಇವರಿಬ್ರಿಗೆ ಏನು ಚಾಲೆಂಜ್ ಅಂದರೆ, ಇಬ್ರು ಕಣ್ಣು ಮುಚ್ಚಿರ್ತೀವಿ, ಇಲ್ಲಿ ಸ್ವಲ್ಪ ಪದಾರ್ಥಗಳಿಡ್ತೀವಿ, ಅವ್ರಿಗೆ ಟೇಸ್ಟ್ ಮಾಡಿಸ್ತೀನಿ. ಯಾರು ಅತಿ ಹೆಚ್ಚು ಕಂಡುಹಿಡಿತಾರೆ ಪದಾರ್ಥನ ಮೂಸ್ಬಾರ್ದು, ಅಂದರೆ ಬಾಯೊಳಗೆ ಇಡೋದು, ಟೇಸ್ಟಲ್ಲೇ ಅದು ಯಾವ ಪುಡಿ ಅವ್ರು ಏನು ಅದು ಅಂತ ಕಂಡುಹಿಡಿಬೇಕು. ಕಂಡುಹಿಡಿದ್ರೆ ಪಾಯಿಂಟು, ಗೆದ್ದವ್ರಿಗೆ ಗಿಫ್ಟು. ಆಮೇಲೆ
ಗಿಫ್ಟು ನಿಮಗೆ ತೋರಿಸ್ತಾಳೆ ಅವಳು ಏನು ತಕ್ಕೊಡ್ತಾಳೆ ಅಂತ. ಓಕೆ,
ಪಕ್ಕ ಗಿಫ್ಟ್ ಕೊಡ್ತೀನಿ ಆಯಿತಾ ಗೆದ್ದವ್ರಿಗೆ. ಇಲ್ಲಿ ಯಾರು ಗೆಲ್ತಾರೆ ಅಂತ ನಮಗೂ ಗೊತ್ತಿಲ್ಲ, ಇಬ್ರು ಏನು ಪ್ರೋ ಅಡುಗೆ ಮಾಡೋರು ಯಾರು ಇಲ್ಲ ಇಲ್ಲಿ. ಸೊ ಎಲ್ಲ ಅರೇಂಜ್ ಮಾಡಿ ಆಮೇಲೆ ಸಿಕ್ಕುವ.
ಏನೇನು ಪುಡಿ ತಂದಿದ್ಯೆ?
ಸೊ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇಬ್ರಿಗೂ ಕಣ್ಣು ಕಾಣಿಸ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದ್ಸರಿ ಚೆಕ್ ಮಾಡಿಬಿಡೋಣ. ಪರವಾಗಿಲ್ಲ, ಜೆನ್ಯೂನ್ ಆಗಿದ್ದಾರೆ ಇಬ್ಬರು. ಹ್ಞೂ ಓಕೆ. ಸೊ ಇಲ್ಲಿ ಹನ್ನೊಂದು ಇಟ್ಟಿದ್ದೀನಿ. ಸೊ ಯಾವ್ದಾದ್ರು ಒಂದು ಮಿಸ್ ಆದರೂ ಲೈಕ್ ಹತ್ತಿರಲಿ ಅಂತ, ಹತ್ತು ಹತ್ತರಲ್ಲಿ ಎಷ್ಟು ಜನ ಎಷ್ಟು ಎಷ್ಟು ಗೆಸ್ ಮಾಡ್ತಾರೆ ಅಂತ. ಸೊ ಒಬ್ಬರು ಆದಮೇಲೆ ಒಬ್ಬರು ಅದು ಇವಾಗ ಇವಳು ಹೇಳಿಲ್ಲ ಅಂದರೆ ಅದು ಪಾಸ್ ಆಗುತ್ತೆ ಇವಳಿಗೆ, ಇವಳು ಹೇಳಿಲ್ಲ ಅಂದರೆ ಅವಳಿಗೆ ಪಾಸ್ ಆಗುತ್ತೆ, ಹಂಗೆ ಹಿಂಗೆ. ಸೊ ಫಸ್ಟ್ ಒನ್ನು ಇಬ್ಬರಲ್ಲಿ ಯಾರು ಆಡ್ತೀರಾ ಫಸ್ಟು?
ಅವಳೆ ಅದಕ್ಕೇ ಆಡ್ಲಿ. ಆಯ್ತು, ನಾನೇ ನಾನೇ
ಓಕೆ, ಫಸ್ಟ್ ಅನಿಕನ್ಗೆ ಟೇಸ್ಟ್ ಮಾಡಿಸ್ತಾ ಇರೋದು ಈ ಒಂದು
ಏನು ಮಾಡಬೇಕು?
ಆನು. ಹ್ಞೂ ಯಾವ್ದು ಅನಿಕಾ?
ಕಡಲೆ ಹಿಟ್ಟು,
ವಾ, ಕಂಡಿಡ್ಬಿಡ್ಲು. ಅನಿಕಾ ಒಂದು ಪಾಯಿಂಟ್ ಗೆದ್ದಿದ್ದಾಳೆ. ಸೊ ಇವಾಗ ನೆಕ್ಸ್ಟು ಚಂದುಗೆ ಆನೆ.
ಗೋಧಿ ಹಿಟ್ಟು.
ಫೈನಲ್ ಆನ್ಸರಾ?
ಹ್ಞೂ ಹ್ಞೂ
ನಿಮ್ಮ ಉತ್ತರ ತಪ್ಪಾಗಿದೆ. ಇದು ಗೋಧಿ ಹಿಟ್ಟಂತೆ. ಆನಿ
ಇದು ಅರಿಶಿನ ಪುಡಿ.
Right, half point, half point to Anika.
S S.
So ಒಂದೂವರೆ point Anika, zero point Chandu. So next ಯಾರ್ದು? ಇವಳ್ದು. ಸೊ ಇದು ಆನ್ ಆನು ನಾಲ್ಗೆ ತೆಗಿ ಈಚೆಗೆ. ಇನ್ನೊಂಚೂರು ಕೊಡ್ಲಾ?
ರಾಗಿ ಹಿಟ್ಟು.
ಫೈನಲ್ ಆನ್ಸರಾ?
ಹ್ಞೂ,
ಫೈನಲ್ ಆನ್ಸರಾ?
ನಂಗೆ ಏನು ಗೊತ್ತಾಗ್ತಲ್ಲ, ಅದು ಹಿಂದಿಂದನೇ ಹಿಂದಿಂದನೇ.
ಇನ್ನೊಂಚೂರು ತಗೋ.
ಮೇಡಮ್, ನೀರು ನೀರು ಕುಡಿಬೋದಾ?
ಹ್ಞೂ ತಗೋ. ಹ್ಞೂ ಒನ್. ರಾಗಿ ಹಿಟ್ಟು ಲಾಕ್ ಮಾಡ್ಲಾ?
ಅದೇ ಅದೇ.
ನಿಮ್ಮ ಉತ್ತರ ತಪ್ಪು. ಪಾಸ್ ಮಾಡ್ತಾ ಇದೀವಿ ಚಂದು ಅವ್ರಿಗೆ. ಬನ್ನಿ, ಆ ಅನ್ನಿ, ನಾಳೆಗೆ ಈಚೆಗೆ ತೆಗೀರಿ.
ಥೂ, ಇವಾಗ ಗೊತ್ತಾಯ್ತು.
ಬಾಯಿ.
ಅರ್ಶಿನದ ಪುಡಿ.
ವಾವ್, ಫೈನಲ್ ಆನ್ಸರಾ? ನೀರು ಕುಡಿದ್ಬಿಡಿ, ನೀರು ಕುಡಿದ್ಬಿಡಿ ಪಾಪ, ಇದಾಗ್ತಾ ಇದೆಯೇನೋ ನಿಮಗೆ ಅನ್ಕೊಂಡು ಕುಡೀರಿ. ಅದಕ್ಕೆ ಅವಾಗ ಅವಾಗ ಅಡುಗೆ ಮನೆಗೆ ಹೋಗ್ಬೇಕು ಅನ್ನೋದು. ತಗೊಳ್ಳಿ.
ಹಸಿಟ್ಟು.
ಅವರು ಅದೇ ಹೇಳಿದ್ರು, ಯಾವ ಹಸಿಟ್ಟು ಅಂತ ಹೇಳಿ. ರಾಗಿ ಹಸಿಟಾ?
ಹ್ಞೂ.
ನಿಮ್ಮ ಅದು ಉತ್ತರ ಫೈನಲ್ಲ?
ಹೌದು,
ಇಬ್ರು ತಪ್ಪಾದ ಉತ್ತರ ಕೊಟ್ಟಿದ್ದಾರೆ. ಇವಳು ಅಕ್ಕಿ ಹಸಿಟ್ಟು ರಾಗಿ ಹಸಿಟ್ಟು ಅಂದ್ಬಿಟ್ಟೆ ಲಾಸ್ ಆಗಿದೆ ಇದು. ನೀವು ಅದನ್ನೇ ಹೇಳಿದ್ರಿ, ಇಬ್ರು ತಪ್ಪಾಗಿದೆ. ಇದು ಅಕ್ಕಿ
ಅಕ್ಕಿ ಹಿಟ್ಟು.
ನಂಗೆ ಗೊತ್ತಿತ್ತು, ಆಮೇಲೆ ಗೊತ್ತಾಯ್ತು ಅವಳಿಗೆ ತೋರಿಸ್ಬೇಕಾದ್ರೆ.
ಹಸಿಟ್ಟು. ಸೊ ಇದು ಈ ಸುತ್ತಲ್ಲಿ ಯಾರಿಗೂ ಪಾಯಿಂಟ್ ಹೋಗ್ತಾ ಇಲ್ಲ. ನೆಕ್ಸ್ಟು ಚಂದುದು. ನೀರು ಇದಾಗಿದೆ, ಆಫ್ ಮಾಡಿ ಬರ್ತಾರೆ. ಅಕ್ಕಿ ಹಸಿಟ್ಟು ಕಷ್ಟನ ಕಂಡುಹಿಡಿಯಕ್ಕೆ
ಏ ಅದು ಏನ್ ಗೊತ್ತಾ, ಹಿಂದಿಂದನೇ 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 ಅದ್ರ ಮೇಲೆ ಅದ್ರ ಮೇಲೆ ಟೇಸ್ಟ್ ಮಾಡ್ದಂಗೆ
ಏನು ಸೆನ್ಸ್ ಆಗ್ತಾ ಇಲ್ಲ.
ಯಾರೋ ಬೆಂಕಿ ಹಾಕ್ತವ್ರ ಹಿಂದಗಡೆ.
ಗೊತ್ತಾಗಲ್ಲ.
ಆಗ್ತಾ ಇದೆ ತಾನೆ ವಿಡಿಯೋ? ವಿಡಿಯೋ ಆಯ್ತಾ ತಾನೆ? ಹ್ಞೂ. ಇವಾಗ ನೆಕ್ಸ್ಟು ಚಂದು ಅವರ ಕಾರ್ಯಕ್ರಮ. ಸೊ ಅವರಿಗೆ ಹ್ಞೂ ಹೋಗ್ಲಿ ಪಾಪ ಅಂತ ತಗೋ. ಆ ನಾಲ್ಗೆ ಬಿಡು ಈಚೆ. ಹಾಂ, ಏನು ಪೌಡ್ರ್ ಇದು? ಚೆನ್ನಾಗಿದ್ಯಾ?
ಬಾದಾಮಿ ಪೌಡರ್.
ಅವ ಫೈನಲ್ಲಾ?
ಫೈನಲ್.
ಓಕೆ, ಅವರ ಉತ್ತರ ಸರಿಯಾಗಿದೆ. ಓ, ಚಂದುಗೆ ಒನ್ ಪಾಯಿಂಟು, ಇದು one war point. So next ಅಕ್ಕಂದು. ಹಾಂ, ನೀ ಅಕ್ಕ,
ಖಾರದ ಪುಡಿ.
ನಿಮ್ಮ ಉತ್ತರ ಫೈನಲ್ಲ?
ಹ್ಮ್, ಖಾರದ ಪುಡಿನೇ.
ನಿಮ್ಮ ಉತ್ತರ ತಪ್ಪಾಗಿದೆ.
ಏನದು?
ಅಂದ್ರೆ ಆಸುಪಾಸೆಲ್ಲ ಇದ್ರಿ. ಚಂದು, ಆ ಬಾಯ್ ಅನ್ಮ, ಇರ್ಲಿ, ನಾಲ್ಗೆ ಈಚೆ ತೆಗಿಬತ್ತೆ.
ಮಾಡೋಳೆ.
ಮೆಣಸಿನ ಪುಡಿ.
ಟೇಸ್ಟ್ ಮಾಡಿ ಸ್ವಾದವನ್ನು ಸವೀರಿ.
ಖಾರದ ಪುಡಿ.
ಅವಳು ಅದನ್ನೇ ತಾನೇ ಹೇಳಿದ್ದು, ಅದು ತಪ್ಪು ಅಂತ ತಾನೇ ನಿನಗೆ ಕೊಟ್ಟಿದ್ದು.
ಸಾಂಬಾರ್ ಪುಡಿನಾ?
ಕನ್ಫರ್ಮ್ ಆಗಿ ಹೇಳು ಒಂದನ್ನ.
ಸಾಂಬಾರ್ ಪುಡಿ.
Wow, congrats.
ಏ, ಅದೇ ತಾನೇ ಖಾರದ ಪುಡಿ ಸಾಂಬಾರ್ ಪುಡಿ ಒಂದೇ ತಾನೇ?
ಸಾಂಬಾರ್ ಪುಡಿ ಅಂದ್ರೆ ಸಾಂಬಾರ್ಗೆ ಮಾತ್ರ ಹಾಕೋದು, ಖಾರದ ಪುಡಿ ಅಲ್ಲ. ನಾ ಚಂದು ಅವ್ರಿಗೆ ಹಾಫ್ ಪಾಯಿಂಟು. ಎಷ್ಟು ಅವ್ರಿಗೆ point? One point to Chandu, ಅಲ್ಲ one and half to Chandu, one and half to Anika.
One one and half.
So ಚಂದುದು ಇವಾಗ ನೆಕ್ಸ್ಟು. ಹಾಂ,
ರವೆ.
ನಿಮ್ಮ ಉತ್ತರ ಲಾಕ್ ಮಾಡೋದಾ?
ಹ್ಞೂ, ಲಾಕ್ ಮಾಡಿ.
ರವೇನಾ?
ಹ್ಞೂ.
ನಿಮ್ಮ ಉತ್ತರ ತಪ್ಪು.
ಟೀ ಪುಡಿ, ಟೀ ಪುಡಿ.
ಈಗ ಹೇಳ್ತಾಳೆ.
ಏನು ನಿಮ್ಮ ಉತ್ತರ?
ಟೀ ಪುಡಿ.
ತಪ್ಪದು. ನೀವು ಫಸ್ಟ್ ಹೇಳಿದ್ದೆ ಲಾಕ್ ಆಗಿದ್ದು ತಪ್ಪು. ಸುಮ್ಮನೆ ಇದು ಇವಳಾಗ್ಲೇ ಆನ್ಸರ್ ಹೇಳ್ಬಿಟ್ಲು. ಸೊ ಅವಳಿಗೆ ಇವಳಿಗೆ ಪಾಸ್ ಮಾಡ್ತಾ ಇಲ್ಲ, ಅದು ಟೀ ಪುಡಿ. ಸೊ ನೆಕ್ಸ್ಟು ಅನಿಕನ್ಗೆ. ಹಾಂ ಮೇಡಮ್,
ಸಕ್ಕರೆ.
ಕನ್ಫರ್ಮಾ? ನೀವು ನಾನು ಅಷ್ಟು ಈಸಿಯಾಗಿ ಕೊಡ್ತೀನಿ ಅಂತ ಅನ್ಕೊಂಡಿದ್ದೀರಾ ನೀವು?
ಹ್ಮ್, ಸಕ್ಕರೆನೆ.
ಓಕೆ, ನಿಮ್ಮ ಉತ್ತರ ಸರಿಯಾಗಿದೆ.
Yes.
Two point two and half points to Anika. So ಚಂದುಗೆ next.
ಹಾಂ ಮಾಡು.
ಖಾರದ ಪುಡಿ.
ಫುಲ್ ಹೇಳ್ಬೇಕು ಏನದು ಅಂತ.
ಅದೇ ಖಾರದ ಪುಡಿ.
ನೀವು ಇದಕ್ಕಾಗ್ತಿಲ್ಲ ಅದಕ್ಕ ಅದನ್ನ ಅದಕ್ಕೆ ಬೇಳೆ ಸಾರು ಮಾಡ್ತಿಲ್ಲ, ಆ ಖಾರದ ಪುಡಿನಾ
ಹ್ಞೂ ಚಿಲ್ಲಿ.
ಮತ್ತೆ? ಹಾಂ, ಇವರ ಉತ್ತರ ಸರಿಯಾಗಿದೆ. ಎಷ್ಟು point?
Two and half.
Two and half two Chandu, ನಿಂದು?
ನಂದು ಟೂ ಆ್ಯಂಡ್ ಹಾಫ್.
ಇಬ್ಬರು ಟೈಯಲ್ಲಿದ್ದಾರೆ. ಸೊ ಅನಿಕೊಂದು ನೆಕ್ಸ್ಟು. ಇನ್ನು ಮಿಕ್ಕಿರೋದು ಎಷ್ಟು? ಒಂದು ಎರಡು ಮೂರು ಮಿಕ್ಕಿದೆ. ಹಾಂ, ಸ್ವಾದವನ್ನು ಸವೀರಿ ಹೇಳಿ. ಇನ್ನೊಂಚೂರು ಕೊಡ್ಲಾ? ಇನ್ನೊಂಚೂರು ಬೇಕಾ?
ಇಲ್ಲ.
ಏನು ಅನಿಸ್ತಾ ಇದೆ ಅದು ತಿಂದು ನಿಮಗೆ? ಟೇಸ್ಟ್ ಹೆಂಗಿದೆ?
Chaat masala.
Wow, your answer lock ಮಾಡೋದಾ ಆನ್ಸರು?
ಒಂದು ನಿಮಿಷ ನಿಮಿಷ. ಇಂಚೂರು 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 ಇಂಚೂರು
ಹಂಗಂದ್ರೆ
ಹಾಕು
ಹಾಕಿ.
ಇನ್ನೊಂಚೂರು ಹಾಕೋದು.
ಒಂಚೂರು.
ಹ್ಞೂ,
ಚಾಟ್ ಮಸಾಲ ಅನ್ಸುತ್ತೆ.
ಚಾಟ್ ಮಸಾಲ. ಓಕೆ, ಸೊ ಇವ್ರನ್ನ ಕೇಳ್ಬಿಡ್ತೀನಿ, ಆಮೇಲೆ ಆನ್ಸರ್ ಹೇಳ್ತೀನಿ ಆಯಿತಾ?
ಹಾಂ ಸರಿ ಸರಿ.
ಹಾಂ ಮೇಡಮ್ಮ.
ಉಪ್ಪು.
ಹೌದಾ? ಇನ್ನೊಂಚೂರು ಕೊಡ್ಲಾ?
ಹ್ಞೂ
ನನಗೆ ಚಿಕ್ಕ ತೆಗೀರಿ.
ಉಪ್ಪೆ.
ಉಪ್ಪ.
ಹ್ಞೂ
ಓಕೆ, ಇವರಿಬ್ಬರು ಕೊಟ್ಟಿರೋ ಆನ್ಸರು ತಪ್ಪಾಗಿದೆ.
ಮತ್ತೆ ಇನ್ನೇನು?
ಏನದು?
ಅದು ಬೇಕಿಂಗ್ ಸೋಡಾ ಆಗಿರೋದ್ರಿಂದ ಇವರಿಬ್ಬರಿಗೂ ಗೊತ್ತಾಗಿಲ್ಲ.
ಅಡುಗೆ ಸೋಡಾ.
ನಾನು ಒಂದ್ಸತಿನೂ ಟೇಸ್ಟ್ ಮಾಡಿಲ್ಲ ಬೇಕಿಂಗ್ ಸೋಡಾ, ಇದೇ ಫಸ್ಟ್ ಟೈಮು.
ನಾವು ಹಂಗೆ ಅದಕ್ಕೆ ಕೊಡೋದು ಹಂಗೆ. ಸೊ ಇಬ್ರಿಗೂ ಝೀರೋ ಝೀರೋ ಪಾಯಿಂಟ್ಸ್.
ಇನ್ನೊಂದು ಯಾವುದೋ ಒಂದೊಂದು ಐತೆ.
ಸೊ ಇನ್ನು ಒಂದಿದೆ ಎಕ್ಸ್ಟ್ರಾ ಅಂತ ಒಂದು ತಂದಿದ್ದೀನಿ.
ಎರಡವೆ ಎರಡವೆ.
ಸಿಕ್ಸ್ ನೈನ್ ಅಷ್ಟೇ ತಂದಿದ್ದು ನಾನು. ಸೊ ಯಾರ್ದು ಇವಾಗ ಸುತ್ತು? ಇವಳು ತಾನೆ?
ಹ್ಞೂ.
ಹ್ಞೂ. ಹಾಂ,
Coffee powder.
ನಿಮ್ಮ ಉತ್ತರ ಲಾಕ್ ಮಾಡೋದಾ?
ಲಾಕ್ ಮಾಡಿ.
ನಿಮ್ಮ ಉತ್ತರ ಕರೆಕ್ಟಾಗಿದೆಯೇ?
ಹ್ಞೂ, ಕರೆಕ್ಟಾಗೈತೆ.
ಓಕೆ, ಇವ್ರು ಕೊಟ್ಟಿರೋ ಉತ್ತರ ಸರಿಯಾಗಿದೆ. ಇವಾಗ ಆಟದ ಕೊನೆ ಅಂತ ತಿಲ್ ತಲುಪಿದೀವಿ.
One two three four.
So ಇವಾಗ ಎಷ್ಟಾಗಿದೆ ನಿಂದೆಷ್ಟು?
ನಂದು two two and half two and half.
ಎರಡೂವರೆ. ಹಾಂ, ಇವಳ್ದು ಮೂರುವರೆ ಆಯಿತು. ಸೊ ವಿನ್ನರ್ ಅಂತ ಇವಳನ್ನ ಡಿಸೈಡ್ ಮಾಡ್ಬೇಕು ಆ್ಯಕ್ಚುಲಿ. ಆ್ಯಂಡ್ ಬಟ್ ಇನ್ನೊಂದಿದೆ, ಈ ಈ ಒಂದು ಕಾಳು ಕಂಡಿಡಿದ್ರೆ ಏನು ಹಾಂ ಕಾಳೆ ಇದು ಕಂಡಿಡಿದ್ರೆ ಅವನೇ ಇವಳು ವಿನ್ನರೇ.
ಕಾಳ.
ಇವಳು ಆಗಲೇ ವಿನ್ನರ್ ಆಗ್ಬಿಟ್ಟಿದ್ದಾಳೆ ತ್ರೀ ಆ್ಯಂಡ್ ಹಾಫ್ ತಗೊಂಡು. ಇದನ್ನ ಯಾರು ಕಂಡುಹಿಡಿತಾರೆ ನೋಡೋಣ, ತಂದ್ಬಿಟ್ಟಿದ್ದೀನಿ ಅಂತ. ಓಕೆನಾ? ಹಾಂ ಮೇಡಮ್ಮ, ಇಬ್ಬರು ಆನ್ಸರ್ ಹೇಳ್ಬಾರ್ದು. ಹಾಂ ಇಟ್ಕೋ, ಇಬ್ರು ಒಟ್ಟಿಗೆ ಹಾಕಿದ್ದೀನಿ. ಯಾರು ಫಸ್ಟ್ ಆನ್ಸರ್ ಮಾಡ್ತಾರೆ ನೋಡೋಣ.
ಆ ಮಾಡು.
ಜೀರಿಗೆ.
ಸೋಂಪು ಸೋಂಪು ಸೋಂಪು.
ಕರೆಕ್ಟ್ ಆನ್ಸರ್ ಸೋಪು.
ತೆಗಿಲ್ಲ.
ಸೊ ಇವಾಗ ವಿನ್ನರ್ ನೀನಲ್ಲ, ಇವಳು. ತೆಗಿ ತೆಗಿ ತೆಗಿ,
ಯಾಕೆ?
ಹಲೋ.
ಅವಳಿಗೋಯ್ತಲ್ಲ
ಅಪ್ಪ ಕಣ್ಣು.
ಹ್ಞೂ
ನೋಡಿ ನನ್ನ ಸರ್ಪ್ರೈಸ್.
ಅವ್ವ, ನಾವು ಇಲ್ಲೇ ಇದ್ದೀವಿ,
ಪ್ರೈಸ್.
ಕಣ್ಣೇ ಒಂಥರ ಫುಲ್ ಬೂದಿ ಬೂದಿ ತರ ಕಾಣಿಸ್ತೈತಿ.
ನೀವು
ಹೆಂಗಿತ್ತಮ್ಮ? ಯಾವ್ದಮ್ಮ ಯಾವ್ದಮ್ಮ ಉಪ್ಪು?
ಅದೇನೇ ತೀರ್ಥಕ್ಕೆ
ಕರ ಕರ ಉಪ್ಪೇ ತಗೊಂಬಂದಿಲ್ವಾ?
ಇಲ್ಲ, ಸಿದ್ದನ ಮನೇಲಿ.
ಇದೇನು?
ಅರ್ಶಿನದ ಪುಡಿನಾ?
ಹ್ಮ್.
ಅಕ್ಕಿ ಸಿಟ್ಟು ಅಕ್ಕಿನ ಏನವಾಗ ಹೇಳಿದ್ದೀನಿ? ಅರ್ಶಿನದ ಪುಡಿ.
ಯಾವ್ಯಾವ್ದು ಯಾರು ಜಾಸ್ತಿ ಹೇಳಿದ್ದು?
ಇನ್ನೂ ಅವ್ರು ಬಂದಿಲ್ಲ.
ಇಬ್ರು ಇಬ್ರು ಹೇಳಲಿಲ್ಲ. ಇವಳು ಒಂದ್ ಪಾಯಿಂಟ್ ಅಲ್ಲಿ ಒಂದ್ ಯಾವ್ದೋ ಎಕ್ಸ್ಟ್ರಾ ಹೇಳಿದ್ಲು.
ಏ, ಅವ್ರು ಬಂದರೆ ಇಷ್ಟೊತ್ತಲ್ಲಿ ಬರ್ತಾರೆ.
ಯಾವ್ದು ಕಾಫಿ ಪುಡಿ ಹೇಳ ತಂದಿದ್ದು ಈಸಿ ಆಗ್ಬಿಡ್ತಲ್ಲ, ಹೇಳ್ಬಿಟ್ಲು. ಕಾಫಿ ಪುಡಿ ಟೀ ಪುಡಿನೇ ಎಕ್ಸ್ಟ್ರಾ ಅವಳು ಹೇಳೋದು.
ಏನು ಬರ್ಬೋದೇನೋ.
ಯಾರು ಕಡಲೆ ಹಿಟ್ಟು ತಿಂದವ್ರು ಯಾರು?
ಕಡಲೆ ಹಿಟ್ಟು ಇವಳು ಅನ್ಸುತ್ತೆ.
ಹ್ಞೂ, ಬಂದ.
ಸೊ ವಿಡಿಯೋ ಎಂಡ್ ಮಾಡ್ಬಿಡೋಣ ಬಾ.
ಹಾಂ,
ಓಕೆ, ಈ ಈ ಕಾಂಪಿಟೇಷನಲ್ಲಿ ಗೆದ್ದಿರೋದು ಚಂದನ ಅವರು. ತ್ರೀ ಪಾಯಿಂಟ್ ಫೈವ್ ಅಲ್ಲಿ ಅವ್ರಿಗೆ ಬಹು ಏನದು ದೊಡ್ಡದಾದಂಥ ಬಹುಮಾನದಲ್ಲಿ
ಎಷ್ಟು ಮಾಡ್ದಾಗಲಿ
ಏನದು?
ವನ್ನು ಕೂಡ ಕೊಡಲು ಇಚ್ಛಿಸಿದ್ದೀವಿ.
ಎಷ್ಟು ಮಾಡ್ದಾಗ ಮಡ್ಗಮ್ಮ.
ಅದನ್ನ ಫ್ಯೂಚರಲ್ಲಿ ನೋಡ್ಕೊಳ್ಳಿ. ಸೊ ಕಂಗ್ರ್ಯಾಚುಲೇಷನ್.
ನೋಡ್ಕೊಳ್ಳಿ ಅಲ್ಲ,
ಹಾಂ, ಹೋಯ್ತು.
ಅಲ್ಲೇನು ಕೊಡಲ್ಲ ಗೈಸ್.
ನೋಡ್ಕೊಳ್ಳಿ ಅಲ್ಲ, ಅದನ್ನ ತೋರಿಸ್ಬೇಕು ಗೈಸ್ ಅಷ್ಟೇ.
ತೋರ್ಸ್ ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ಸೊ ಈ ಕಾಂಪಿಟೇಷನಲ್ಲಿ ಚಂದನ ಅವ್ರು ಗೆದ್ದಿದ್ದಾರೆ.
ಒಂದು ಈರುಳ್ಳಿ
ಎಲ್ಲರೂ
So claps.
ಎತ್ಕೊಟ್ರ,
Claps ಮಾಡಿ.
ಒಂದು ದಪ್ಪದೊಂದು ಈರುಳ್ಳಿ ಕೊಡು, ದಪ್ಪದ ಕೊಡು,
This is for congrats.
ಕಂಗ್ರ್ಯಾಚುಲೇಷನ್ಸ್. ಇದೇ ಥರ ವಿಡಿಯೋಸ್, ಇದೇ ಥರ ಗೇಮ್ ವಿಡಿಯೋಸ್ ಬೇಕಾದರೆ ಕಮೆಂಟ್ ಮಾಡಿ.
ದಪ್ಪದ ಕೊಡು, ಒಂದು ದಪ್ಪದೊಂದು
ಇವರಿಬ್ಬರು ಸಿಕ್ಕಿದ್ರೆ ಮಾಡಿ
ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ತಗೊಳ್ಳಿ ಗಿಫ್ಟು, ಗಿಫ್ಟ್ ತಗೊಳ್ಳಿ.
ಅಷ್ಟೇ. ಬಾಯ್ ಬಾಯ್ Bye guys.